ಕಾಲಮ್ ಥರ ನೀವು ನೋಡ್ಬೋದು, ಇಲ್ಲಿ ಒಂದು ಕಾಲಮ್ ಇದೆ. ಪ್ರತಿಯೊಂದು ಆ ಕಾಲಮ್ ಥರ ಒಂದೊಂದು ಜೀವನದ ಚಿತ್ರೀಕರಣವನ್ನು ಅವ್ರು ಮಾಡಿದ್ದಾರೆ. ಇಲ್ಲಿ ನೀವು ಸೈಲೆಂಟಾಗಿ ಕೇಳಿಸ್ಕೊಂಡ್ರೆ ಒಂದು ಮಂತ್ರ ಬರ್ತಿದೆ, ನೀವು ಮಂತ್ರನ ಕೇಳಿಸ್ಕೋಬೋದು. ಇಲ್ಲಿ ನಿಮಗೆ ಬೇಕಾದರೆ ಒಂದು half an hour 1 hour ಇಲ್ಲಿ ಕೂತ್ಕೊಂಡು ವಿಶ್ರಮಿಸಿ Krishna ನ ಜಪ ಮಾಡಿ ನೀವೆಲ್ಲ. ರಾಮ, ಲಕ್ಷ್ಮಣ, ಸೀತಾದೇವಿ ಮೂರು ಜನ ಇಲ್ಲಿದ್ದಾರೆ ನೋಡಿ. ಮೂರು ಜನ ಒಂದ್ಸತಿ ನೋಡ್ಕೊಂಬಿಡು ಕರೆಕ್ಟಾಗಿ. ರಾಮ, ಲಕ್ಷ್ಮಣ, ಸೀತಾದೇವಿ. ಇದನ್ನೆಲ್ಲ ತೋರಿಸಿದ್ರೆ ನನಗೆ ಒಂಥರ ಖುಷಿ ಆಗ್ತಿದೆ. ಯಾಕಂದರೆ ಆತ್ಮದಿಂದ ಬೇರ್ಪಡಿಸ್ಕೋತಾನೆ ತನ್ನ ದೇಹವನ್ನು. ಇದೇ ಜಗದ ನಿಯಮ, ಇದೇ ಹುಟ್ಟು ಸಾವಿನ ಮಧ್ಯೆ ನಾವೇನು 4 ದಿನ ಇರ್ತೀವಲ್ಲ, ಅದೇ ಒಂದು ಹೋರಾಟ ಇದೆಯಲ್ಲ. ನಾ ಆಗಲೇ ಹೇಳ್ದಂಗೆ ISCKON ಟೆಂಪಲ್ ಕಡೆ ಹೊಂಟೀವಿ. ಅಂಕಲ್ ಒಂದು ಏಳೆಂಟು ದೇವಸ್ಥಾನದ ಒಂದು ಪ್ಯಾಕೇಜ್ ಹೇಳಿದ್ರು. ಅದು ಒಂದು 1600 ಆಗುತ್ತಂತ. ನಮಗೇನು ಅಷ್ಟೊಂದು ಇದು ಇಲ್ಲ, ಯಾಕಂದ್ರೆ ಮತ್ತೆ ನಾವು ಸಾಯಂಕಾಲ ಮತ್ತೆ ವಾಪಸ್ ಟ್ರೈನ್ ಐತೆ ನಮ್ಮದು, ಟ್ರೈನ್ಗೆ ಹೋಗ್ಬೇಕು, ಟ್ರೈನ್ ಕ್ಯಾಚ್ ಮಾಡ್ಬೇಕು ನಾವು. ನಿನ್ನೆ ಟ್ರೈನ್ ಮಿಸ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಇದಾಗೈತೆ. ಈಗ ಡೈರೆಕ್ಟ್ ನಾವು ISCKON ಟೆಂಪಲ್ ಹೋಗ್ತೀವಿ. ISCKON ಟೆಂಪಲ್ ನೋಡಿಕೊಂಡು ಮತ್ತೆ ವಾಪಸ್ ನಮ್ಮ ರೂಮ್ಗಳಿಗೆ ಬರ್ತೀವಿ. ಇಲ್ಲಿ ಅಲ್ಲಿ ISCKON ಟೆಂಪಲಲ್ಲಿ ಫೋನ್ ಅಲೋ ಐತೆ ಅಂದ್ಕೊಳ್ತೀನಿ. ಎಷ್ಟು ಅಲೋ ಐತಿ ನಮ್ಗೆ ಅಲ್ಲಿ ನಿಮ್ಗಲ್ಲಿ ಪೂರ್ತಿ ತೋರಿಸ್ತೀನಿ. ವರಂಡ, ಆಮೇಲೆ ಅಲ್ಲಿ ದಾಸೋಹ, ಅನ್ನದಾಸೋಹ, ಆಮೇಲೆ ಒಳಗಡೆ Krishna ಅಂದು ಎಲ್ಲ ತೋರ್ಸೋಕೆ ಟ್ರೈ ಮಾಡ್ತೀನಿ, ನೋಡೋಣ. ಸೊ ಬನ್ನಿ ಸ್ನೇಹಿತರೆ, ನೆಕ್ಸ್ಟ್ ನಾವು ISCKON ಟೆಂಪಲ್ ಹೋಗೋಣ. ನಾವು ಇಲ್ಲಿ ISCKON ಟೆಂಪಲ್ ಬಂದೀವಿ, ನೋಡ್ಬೋದು ನೀವು. ಇಲ್ಲಿ ISCKON ಟೆಂಪಲ್ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ ನೋಡ್ರಿ. ISCKON ಗ್ರೂಪ್ ಫೌಂಡರ್ ಆಚಾರ್ಯ, ಬರ್ರಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ ಸ್ನೇಹಿತರೆ. ಏನಿಲ್ಲ, ಈಗ ಅಣ್ಣಾರು ನಮಗೆ ಒಳಗೆ ಬಿಟ್ಟರು, ಸ್ಲಿಪ್ಪರ್ಸ್ ಇಡಬೇಕಾಗಿತ್ತು ಅಲ್ಲಿ ಬೇರೆ ಕಡೆ ಒಂದು ಕಡೆ ಇಟ್ಟು ಈಗ ಬಂದಿದ್ದೀವಿ. ನೀವು ಎಂಟ್ರೆನ್ಸ್ ನೋಡ್ತಿದ್ದೀರಲ್ಲ, ಅದೇ ಎಂಟ್ರೆನ್ಸ್. ಎಂಟ್ರೆನ್ಸಿಂದ ಹಿಂಗೆ ಡೈರೆಕ್ಟ್ ಬರಬೇಕು. ಡೈರೆಕ್ಟ್ ಬಂದ ತಕ್ಷಣ ಈ ರೀತಿ ಒಂದು ನಿಮಗೊಂದು ಇಲ್ಲೊಂದು ಭಗವದ್ಗೀತೆ ಇದು ಕಾಣುತ್ತೆ, ಬುಕ್ಕಿನ ಥರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮೇನ್ ದೇವಸ್ಥಾನ ಇಲ್ಲೇ ತೋರಿಸಿ ನೋಡ್ರಿ ನಿಮಗೆ. ಇಲ್ಲೇ ಮೇನ್ ಎಂಟ್ರೆನ್ಸ್ಗೆ ದೇವಸ್ಥಾನ ಇದೇ ಐತಿ. ಆಮೇಲೆ ಫೋಟೋ ಎಲ್ಲ ಇಲ್ಲೇ ತಗೋತಿರ್ತಾರೆ. ಆಮೇಲೆ ಈ ಕಡೆಯಿಂದನೂ ಎಂಟ್ರೆನ್ಸ್ ಐತಿ, ಈ ಕಡೆಯಿಂದನೂ ಕೂಡ ಬರ್ಬೋದು ನೀವು. ನೀವು ಈ ಕಡೆಯಿಂದ ಹೋಗ್ಬೋದು. ಈ ಕಡೆ ಮೋಸ್ಟ್ಲಿ ಅನ್ನಪ್ರಸಾದ ಇರ್ಬೇಕಿದು ಮೋಸ್ಟ್. ಆಮೇಲೆ ಈ ಕಡೆಯಿಂದ ಎಂಟ್ರೆನ್ಸ್ ಐತಿ, ಬರ್ರಿ ಒಳಗೆ ಹೋಗೋಣ. ಆ ಕಡೆ ಈ ಕಡೆ ದೇವ್ರ ಮೂರ್ತಿಗಳನ್ನ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಹಿಂಗೆ ಫಸ್ಟ್ ಎಂಟ್ರೆನ್ಸ್ ಹಿಂಗೆ ಬರುತ್ತೆ. ಬರ್ರಿ ಒಳಗಡೆ ಹೋಗೋಣ. ವೇ ಟು ದರ್ಶನ ಇದೇ ಐತಿ, ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಮಾಡಿದಾರೆ ಅಂತ ಹೇಳಿ. Please switch off your cell phone ಅಂತ ಐತಿ, ಅಂದ್ರೆ ಯೂಸ್ ಮಾಡಬೇಡ ಅಂತ ಹೇಳಿಲ್ಲ, ಆದ್ರೂ ಶಬ್ದ ಆಗಬಾರ್ದು ಅಂತ ಹೇಳಿದಾರೆ. ಸೊ ಸ್ನೇಹಿತರೆ ಬರ್ರಿ ಹೋಗೋಣ. ಇಲ್ಲಿ ನೋಡ್ಬೋದು ಒಂದು ಒಳ್ಳೆ ಇಂಟೀರಿಯರ್ ಡಿಸೈನಲ್ಲಿ ಮಾಡಿದ್ದಾರೆ ಇದನ್ನೆಲ್ಲ.
ಬರ್ರಿ. ಹಾಂ, ಕನ್ನಡ.
ಹಿಂದಿಯಾ? Kannada moto vlogger.
ಹಾಂ, motor vlog, travel vlogger.
I am also travel vlogger.
ಹಾಂ, name?
Ramaraj vlogs Telugu.
Okay okay. ನೋಡ್ಬೋದು ಇಲ್ಲಿ ಒಂದು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಡಿಸೈನ್ ಒಳಗೆಲ್ಲ ಒಂಥರ ಭಾರಿನೇ ಮಾಡಿದ್ದಾರೆ ಇವರು. ನೋಡ್ಬೋದು ಇಲ್ಲಿ ರಾಧಾಕೃಷ್ಣದೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೆಲ್ ಫೋನ್ಗೆ ಯಾರೂ ಅಡ್ಡಿ ಪಡಿಸ್ತಿಲ್ಲ ಅಂತ ಹೇಳಿದ್ರೆ ನಾನು ನಿಮಗೆಲ್ಲ ಕರೆಕ್ಟಾಗಿ ತೋರಿಸ್ತೀನಿ ಒಂದೊಂದಾಗಿ. ನೋಡಿರಿ, ಪ್ಲೀಸ್ do not touch ಅಂತ ಐತಿ. ನೋಡಿರಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನೀವೇನ್ರ ಅಲ್ಲಿ ಅರ್ಚನೆ ಸೇವೆ ಮಾಡ್ಬೇಕು.
ಚಸ್ಮಾ ಬೀಳತ್ತದ. ಏಯ್, ಇಲ್ಲಿ ನಿಂತ್ಕೊಂಡ್ ಹೊಡ್ಯಾಗ ಹೊಡೆದೇ ಇಲ್ಲ. ಹೋದೆ.
ಹಾಂ ಸ್ನೇಹಿತರೆ, ನಿಮಗೀಗ ನಾನು Krishna ಲೀಲಾ ಮ್ಯೂಸಿಯಮ್ನ ತೋರಿಸ್ತಿರ್ತೇನೆ. ನೀವು ನೋಡ್ರಿ ಇಲ್ಲಿ ಯಾವ ರೀತಿ ಇದೆ ಅಂತ ಒಂದೊಂದಾಗಿ ಎಲ್ಲ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಕೆಳಗಡೆ ಮ್ಯೂಸಿಯಂ ಒಳಗಡೆ ಏನೈತಿ ಏನಿಲ್ಲ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ತುಂಬ ಪ್ರಶಾಂತವಾದ ಜಾಗ ಇದೆ ಸ್ನೇಹಿತರೆ. ಇಲ್ಲಿ ಸಂಜೆ ಹೊತ್ತು ಇಲ್ಲೆಲ್ಲ ಧ್ಯಾನ ಮಾಡ್ತಾರೆ, ಅಂದರೆ ಇದೆಲ್ಲ ಭಜನೆಗಳನ್ನ ಮಾಡ್ತಾರೆ. ನಾನು ನಿಮಗೆ ಪ್ರತಿ ಒಂದೊಂದು ತೋರಿಸ್ತಾ ಹೋಗ್ತೀನಿ, ಬರ್ರಿ. ತಾಯಿ ಯಶೋದೆ ಶ್ರೀಕೃಷ್ಣನ ಯಾವ ರೀತಿ ಅಲಂಕಾರ ಮಾಡ್ತಿದ್ದಾಳೆ ಇಲ್ಲಿ ನೀವು ನೋಡ್ಬೋದು. Krishna ನ ಪ್ರತಿಯೊಂದು ಜೀವನದ ಕೆಲ ಹುಟ್ಟಿನಿಂದ ಮುಪ್ಪಿನ ಕಾಲದವರೆಗೂ ಅವನು ಏನೇನು ಅನುಭವಿಸಿದ ಇಲ್ಲಿ ಪ್ರತಿಯೊಂದನ್ನು ತೊಗೊಂಡು ಎಲ್ಲ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಇಲ್ಲಿ ಲಾರ್ಡ್ ವಿಷ್ಣು ಅಂದರೆ ವಿಷ್ಣು ಅವನ ಆಸ್ಥಾನದ ಮೇಲೆ ಮಲ್ಕೊಂಡಿದ್ದಾನೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಏನೋ ಸ್ವಲ್ಪ ಕ್ಲಿಯರಾಗಿ ತೋರಿಸ್ತೀನಿ. ಹಾಂ, ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಶ್ರೀಕೃಷ್ಣ ಅಂದರೆ ವಿಷ್ಣು ಮಲಗಿದ್ದಾನೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಬಂತ ಅಂದರೆ Krishna ಬಾಕ ಡೆಮನ್ ಅಂತ, ಇದು Krishna confronts the Baka demon ಅಂದರೆ ಬಾಕಾನ ಇದನ್ನು ಯಾವ ರೀತಿ ವಧೆ ಮಾಡ್ತಾನೆ ಅನ್ನೋದು ಇಲ್ಲಿ ನಿಮಗೆ ತೋರಿಸಿದ್ದೇನೆ ನೋಡ್ರಿ ಇಲ್ಲಿ. ನೆಕ್ಸ್ಟ್ ನಾವು ಮುಂದಕ್ಕೆ ಹೋಗೋಣ. ನಾವು ಮುಂದೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿ Radhakrishna and the 8 chief gopis ಅಂತ ಇದೆ. Krishna ಮತ್ತು ಅವನ 8 ಗೋಪಿಕೆಯರು ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದ್ದಾರೆ ಅಂತ. ಇಲ್ಲಿ Krishna ನ ಪ್ರತಿಯೊಂದು ಹಂತದಲ್ಲೂ ಅವನ ಜೀವನದ ಕೆಲವು ಕ್ಷಣಗಳನ್ನೆಲ್ಲ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಹಾಂ, ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ರಿ ಇಲ್ಲಿ. ಹರೇ Krishna ಹರೇ Krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಲ್ಲರಿಗೂ ಒಳ್ಳೇದಾಗಲಿ, ಶ್ರೀಕೃಷ್ಣ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇಲ್ಲಿ ನೋಡ್ಬೋದು. ಈ ಒಂದು ಮ್ಯೂಸಿಯಂ ಕೆಳಗಡೆ ಇದೆ. ಅಂದ್ರೆ ನೀವು ಇಲ್ಲಿ ISCKON ಟೆಂಪಲ್ ಆಂಧ್ರ ಪ್ರದೇಶಕ್ಕೆ ಬಂದೆ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಬರೋದನ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇಲ್ಲಿ ತುಂಬ ವಿಶಾಲವಾದಂಥ ಸ್ಥಳ ಇದೆ. ಇಲ್ಲಿ ನೀವು ನೋಡ್ಬೋದು. ನೀವು ಮೇಲ್ಗಡೆ ನೋಡಿದ್ರಲ್ಲ, ಅದೂ ಇದೆ. ಇಲ್ಲಿ ನೋಡಿ ಶ್ರೀಕೃಷ್ಣ ಯಾವ ರೀತಿ ಆಟ ಆಡ್ತಿದ್ದ ಗೆಳೆಯರ ಜೊತೆ ಸೇರಿ, ಅದನ್ನೆಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಶ್ರೀಕೃಷ್ಣ ಪರಮಾತ್ಮ ಅಪಾರ ಲೀಲೆ. ಶ್ರೀ ರಾಮ ಲಕ್ಷ್ಮಣ ಸೀತಾದೇವಿ ಮೂರು ಜನ ಇಲ್ಲಿದ್ದಾರೆ ನೋಡಿ. ಮೂರು ಜನ ಒಂದ್ಸತಿ ನೋಡ್ಕೊಂಬಿಡು ಕರೆಕ್ಟಾಗಿ. ರಾಮ ಲಕ್ಷ್ಮಣ ಸೀತಾದೇವಿ. ಇದನ್ನೆಲ್ಲ ತೋರಿಸಿದ್ರೆ ನನಗೆ ಒಂಥರ ಖುಷಿ ಆಗ್ತಿದೆ. ಯಾಕಂದರೆ ಫಸ್ಟ್ ಟೈಮ್ ನಾನು ಬಂದಿದ್ದು, ಇಲ್ಲಿ ಹೊಟ್ಟೆ ಬಂದಿಲ್ಲ. ಇಲ್ಲಿ ಪಂಚತತ್ವ ಇಲ್ಲಿ ಇದೆ ನೋಡ್ರಿ. ಮತ್ತು ಈ ಕಡೆ ಬಂದೆ ಅಂತ ಹೇಳಿದ್ರೆ ಲಾರ್ಡ್ Krishna ಲಿಫ್ಟ್ ಇಲ್ಲಿ ಗೋವರ್ಧನ ಗಿರಿಯನ್ನು ಯಾವ ರೀತಿ ಶ್ರೀಕೃಷ್ಣ ಪರಮಾತ್ಮ ಎತ್ತಿದ್ದಾನೆ ಇದನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು. ನೋಡಿ ಯಾವ ರೀತಿ ಎತ್ತಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ತನ್ನ ಬರೀ ಒಂದೇ ಒಂದು ಕಿರುಬೆರಳಿನಿಂದ ಶ್ರೀಕೃಷ್ಣ ಪರಮಾತ್ಮ ಇಡೀ ಗೋವರ್ಧನ ಗಿರಿನೇ ಎತ್ಬಿಡ್ತಾನೆ. ಲಾರ್ಡ್ ನರಸಿಂಹ ದೇವ್ ಬ್ಲೆಸ್ಸಿಂಗ್ ಪ್ರಹ್ಲಾದ, ಅಂದರೆ ಪ್ರಹ್ಲಾದನ ನರಸಿಂಹದೇವರು ಯಾವ ರೀತಿ ಆಶೀರ್ವಾದನ ಮಾಡ್ತಿದ್ದಾನೆ ಎಲ್ಲ ನೋಡ್ಬೋದು ನೀವು ಇಲ್ಲಿ. ಈ ಕಡೆ ಶಿವ ಪರಮಾತ್ಮ ಇದ್ದಾನೆ, ಇಲ್ಲಿ ಗಣಪತಿ ಇದ್ದಾನೆ. ಎಲ್ಲ ನಮ್ಮ ದೇವ್ರುಗಳು ಎಲ್ಲ ನಾವು ದಿನನಿತ್ಯ ಆರಾಧ್ಯ ಅಂತ ಆರಾಧನೆ ಮಾಡೋ ದೇವ್ರುಗಳು ಇದೆಲ್ಲ. ಇಲ್ಲಿ ನಮ್ಮ ನರಸಿಂಹಸ್ವಾಮಿ, ಇಲ್ಲಿ ನಮ್ಮ ಶಿವಪ್ಪ ಇದ್ದಾರೆ ನೋಡಿ. ಅದೇ ರೀತಿ ನಾವು ಮುಂದೆ ಬಂದ್ವಿ ಅಂತ ಹೇಳಿದ್ರೆ Ajamila saved from the Yamadutas ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಇದೆ ಅಂತ. ಆಮೇಲೆ ನೆಕ್ಸ್ಟ್ ಮತ್ತೆ ನೀವು ಇಲ್ಲಿ ಬಂದಿ ಅಂತ ಹೇಳಿದ್ರೆ Gajendra appeals to Lord Vishnu, ಅಂದ್ರೆ ಆನೆದೊಂದು ಕಾಲು ಮೊಸಳೆ ಬಾಯಲ್ಲಿ ಸಿಕ್ಕಿರ್ತೈತಿ. ಆವಾಗ ವಿಷ್ಣುವಿನ ಮೊರೆ ಹೋಗ್ತದ ನಮ್ಮ ಆನೆ. ಆ ಒಂದು ಕ್ಷಣನ ಇಲ್ಲಿ ಅವರು ಚಿತ್ರೀಕರಣ ಮಾಡೋಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನಪ್ಪ ಅಂತಂದ್ರೆ no meat eating, no intoxication, no illicit engagement, no gambling ಅಂತ ಹೇಳ್ತಾನೆ ಶ್ರೀಕೃಷ್ಣ. ಅದನ್ನೆಲ್ಲ ಇಲ್ಲಿ ನೀವು ನೋಡ್ಬೋದು, ಚಿತ್ರೀಕರಣ ಮಾಡಿದಾನ. ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು ಇಲ್ಲಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಜಗೈ ಆ್ಯಂಡ್ ಮದೈ ರಿಪ್ರೀವ್ಡ್ ನೋಡ್ಬೋದು ಇಲ್ಲಿ ಯಾವ ರೀತಿ ಈ ಒಂದು ಚಿತ್ರೀಕರಣನ ಮಾಡಿದ್ದಾರೆ ಅಂತ ಹೇಳಿದ್ರೆ.
ಇಲ್ಲಿ 7 purpose of ISKCON. ಇಸ್ಕಾನಿಗೆ ನೀವು ಯಾಕೆ ಬರ್ಬೇಕಂತ ಹೇಳಿದ್ರೆ ಇಲ್ಲಿ 7 ಕಾರಣಗಳನ್ನು ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಇಲ್ಲಿ 7 ಕಾರಣಗಳನ್ನು ಒಂದ್ಸತಿ ಓದ್ಕೊಂಬಿಡಿ. ಆಮೇಲೆ ಇದು cycle of birth and death. ಮನುಷ್ಯ ಹುಟ್ಟಿದ ತಕ್ಷಣ ಆಮೇಲೆ ಸಾಯೋವರೆಗೂ ಯಾವ ರೀತಿ ಇರ್ತಾನೆ ಅನ್ನೋದು ಇಲ್ಲೊಂದು ಸರಳ ಚಿತ್ರದ ಮುಖಾಂತರ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫಸ್ಟು ಹುಟ್ಟಿದಾಗ ಮನುಷ್ಯ ಈ ಥರ ಇರ್ತಾನೆ. ಆಡ್ತಾ ಆಡ್ತಾ ಬೆಳೀತಾ ಬೆಳೀತಾ ತನ್ನ ಮುಂದಿನ ಕಾಲಕ್ಕೆ ಹೋಗ್ತಾನೆ. ಆಮೇಲೆ ವೃದ್ಧ ವಯಸ್ಕನಾಗಿ ಲಾಸ್ಟಿಗೆ ಮರಣನ ಹೊಂದ್ತಾನೆ. ಸತ್ತ ಮನುಷ್ಯ ಈ ರೀತಿಯಾಗಿ ಇರ್ತಾನೆ, ಆತ್ಮದಿಂದ ಬೇರ್ಪಡಿಸ್ಕೋತಾನೆ ತನ್ನ ದೇಹವನ್ನು. ಇದೇ ಜಗದ ನಿಯಮ. ಇದೇ ಹುಟ್ಟು ಸಾವಿನ ಮಧ್ಯೆ ನಾವೇನು 4 ದಿನ ಇರ್ತೀವಲ್ಲ, ಅದೇ ಒಂದು ಹೋರಾಟ ಇದೆಯಲ್ಲ. ನೀವು ಒಂದ್ಸತಿ ನೋಡ್ಕೊಂಬಿಡಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಿದ್ದೀರಿ Vedic tour of our universe ಅಂತ ಐತಿ, ನೋಡ್ಬೋದು. ವೈಕುಂಠ ಲೋಕ ಅಂತ, ಮಧುರ್ಯ ಧಾಮ ಅಂತ ಒಂದೈತಿ ಮೇಲ್ಗಡೆ. ಆಮೇಲೆ ವೈಕುಂಠ ಲೋಕ ಒಂದೈತಿ, ಆಮೇಲೆ ಬ್ರಹ್ಮಜ್ಯೋತಿ, ಆಮೇಲೆ ಯೂನಿವರ್ಸ್. ನಮ್ಮ ಒಂದೇ ಒಂದು ಯೂನಿವರ್ಸ್ ಒಳಗಡೆ ಇಷ್ಟೆಲ್ಲ ಇರ್ತೈತಿ. ನೀವು ನೋಡ್ಕೊಂಬಿಡ್ರಿ ಒಂದ್ಸತಿ. ಇಲ್ಲಿ ತಾಯಿ ದುರ್ಗಾದೇವಿ ಇದ್ದಾಳೆ, ದುರ್ಗಾದೇವಿ. ಆಮೇಲೆ ಈ ಕಡೆ ನೋಡ್ಬೋದು, ಇಲ್ಲೇ ಎಲ್ಲ ಒಂದೇ ಒಂದು ಯೂನಿವರ್ಸ್ ಒಳಗೆ ಯೂನಿವರ್ಸ್ ಮೆಟೀರಿಯಲ್ಸು, earth, water, fire, air, ether, intelligence, false ego ಇವೆಲ್ಲ ಬರ್ತಾವೆ. ಸರ್ವ ಜಗತ್ತಿಗೆ ಒಬ್ಬನೇ ಒಡೆಯ ಶ್ರೀ Krishna, ನಮ್ಮ ಶ್ರೀ Krishna. ನೀವು ಇಲ್ಲಿ ನೋಡ್ಬೋದು ಗರ್ಭೋದಕ ಓಷನ್ ಅಂತ ಐತಿ, ನೋಡ್ಬೋದು ಇಲ್ಲಿ. ಆಮೇಲೆ Vasudeva carries Krishna to Vrindavana. ವಾಸುದೇವರು Krishna ನ ವೃಂದಾವನಕ್ಕೆ ಕರ್ಕೊಂಡು ಬರುವಂಥ ಈ ಒಂದು ಸುಂದರವಾದ ಕ್ಷಣವನ್ನು ಇಲ್ಲಿ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನೋಡ್ಬೋದು ನೀವು ಇಲ್ಲಿ. ಹಿಂದೆ ನಾಗದೇವತೆ ಕೂಡ ಇದೆ, ನೋಡ್ಬೋದು ನೀವು ಇಲ್ಲಿ. ಮತ್ತು ಈ ಪಕ್ಕ ಬನ್ನಿ ಅಂತ ಹೇಳಿದ್ರೆ Sandipani Muni instructs Krishna and Balarama. Sandipani ಮುನಿಗಳು Krishna ಮತ್ತು ಬಲರಾಮರಿಗೆ ಒಂದು ಬೋಧನೆಯನ್ನು ಅಥವಾ ಏನೋ ಒಂದು ಇದು ದಾರಿನ ಹೇಳ್ಬೇಕಾರೆ ಆ ಒಂದು ಕ್ಷಣನ ಈ ರೀತಿ ನೈಜವಾಗಿ ತೋರಿಸುವಂಥ ಪ್ರಯತ್ನ ಮಾಡಿದರೆ, ಒಂದು ಕಾರ್ಡ್ ರೀತಿಯಲ್ಲಿ ಇದನ್ನೆಲ್ಲ ತೋರಿಸಿ ಮುನಿಗಳು ವಾಸುದೇವ Krishna ಮತ್ತು ಬಲರಾಮ ಅವ್ರಿಗೆ ಒಂದು ಇದು ಹೇಳೋ ರೀತಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಮತ್ತು ಈ ಕಡೆ ಬಂದ್ರಿ ಅಂತ ಹೇಳಿದ್ರೆ the deliverance of Nalakuvara and Manigriva by the Krishna. ಈ ಒಂದು ಇದನ್ನು ಇಲ್ಲಿ ನೀವು ಚಿತ್ರೀಕರಣ ಮಾಡಿದರೆ ನೀವು ನೋಡ್ಬೋದು. ಇಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬ ಸೊಗಸಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಆ ಥರನೇ ಹೇಳ್ಬೋದು. ನಾವು ಇಲ್ಲಿ ಫೋನಲ್ಲಿ ಎಷ್ಟೇ ತೋರಿಸಿದ್ರು ನೈಜವಾಗಿ ನೋಡ್ದಂಗೆ ಆಗೋದಿಲ್ಲ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರೆಲ್ಲ. The killing of Dhenukasura the ass demon ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ಬೋದು ನೀವು ಇಲ್ಲಿ Krishna ಯಾವ ರೀತಿ ವಧಾನ ಮಾಡ್ತಿದ್ದಾನೆ ಧೇನುಕಾಸುರನ ನೋಡ್ಬೋದು. ಎಲ್ಲ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ಇಲ್ಲಿ ಏನಿದೆಯಲ್ಲ ಪ್ರತಿಯೊಂದು ಮೂರ್ತಿನೂ ಕೂಡ ಪ್ರತಿಯೊಂದು ಇಲ್ಲಿ ಏನು ಪ್ರಯತ್ನ ಪಟ್ಟಿದ್ದಾರಲ್ಲ ಅವರು ಜನಗಳಿಗೆ ತೋರಿಸ್ಬೇಕು ಅಂತ, ಅದೆಲ್ಲ ಒಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಒಂದು ಲೋಪ ಕೂಡ ಆಗಿಲ್ಲ. ಯಾವುದೇ ಒಂದು ಲೋಪ ಆಗದೇ ಇರೋ ಥರ ಪ್ರತಿಯೊಂದು ಒಂದೊಂದು ಕಾಲಮ್ ಥರ ನೀವು ನೋಡ್ಬೋದು. ಇಲ್ಲಿ ಒಂದು ಕಾಲಮ್ ಇದೆ, ಪ್ರತಿಯೊಂದು ಕಾಲಮ್ ಥರ ಒಂದೊಂದು ಜೀವನದ ಚಿತ್ರೀಕರಣವನ್ನು ಅವ್ರು ಮಾಡಿದ್ದಾರೆ. ಇಲ್ಲಿ ನೀವು ಸೈಲೆಂಟಾಗಿ ಕೇಳಿಸ್ಕೊಂಡ್ರೆ ಒಂದು ಮಂತ್ರ ಬರ್ತಿದೆ, ನೀವು ಮಂತ್ರನ ಕೇಳಿಸ್ಕೋಬೋದು. ಇಲ್ಲಿ ನಿಮಗೆ ಬೇಕಾದರೆ ಒಂದು half an hour 1 hour ಇಲ್ಲಿ ಕೂತ್ಕೊಂಡು ವಿಶ್ರಮಿಸಿ Krishna ನ ಜಪ ಮಾಡಿ ನೀವೆಲ್ಲ ಹೋಗ್ಬೋದು. Krishna ನ ಜಪ ಮಾಡಿ ಹೋದರೆ ನಿಮಗೆ ಮನಸ್ಸು ಕೂಡ ಹಗುರಾಗುತ್ತೆ. ನಿಮ್ಗೆ ಏನೇ ತಲೆನೋವು, ಏನರೇ ಟೆನ್ಷನ್, ಜೀವನದೊಳಗೆ ಏನರ ಟೆನ್ಷನ್ ಇದ್ದಂದರೆ ಎಲ್ಲ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಇಲ್ಲಿ ಸ್ಟಾರ್ಟಿಂಗ್ ಬರ್ಬೇಕಂದ್ರೆ ನೀವು 20 ರುಪೀಸ್ ಒಬ್ರಿಗೆ ತೊಗೋತಾರೆ, ಅಡಲ್ಟಿಗೆ 20 ರುಪೀಸು, ಚಿಲ್ಡ್ರನ್ಸಿಗೆ 10 ರುಪೀಸ್ ತೊಗೋತಾರೆ. ಇಲ್ಲಿ ನೀವು ಬಂದು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೋದು ದೊಡ್ಡವರಿದ್ದರೆ. ಇಲ್ಲಾಂದ್ರೆ ನೀವು ಫ್ರೆಂಡ್ಸ್ ಸರ್ಕಲ್ ಏನಾರ ಆಂಧ್ರ ಪ್ರದೇಶ ಅಂದರೆ ತಿರುಪತಿ ಬಂದ್ರಿ ಅಂತ ಹೇಳಿದ್ರೆ ಈ ಒಂದು ISCKON ಟೆಂಪಲ್ ನೀವು ಎಲ್ಲರೂ ಬರಲೇಬೇಕಂತ ನಾನು ಇದೊಂದು ಸಜೆಸ್ಟ್ ಮಾಡ್ತೀನಿ. ಬಂದ್ರಿ ಅಂತ ಹೇಳಿದ್ರೆ ಕೆಳಗಡೆ ಮ್ಯೂಸಿಯಂ ಅಂತೂ ನೀವು ಬರಲೇಬೇಕು, ಯಾಕಂದರೆ ನೀವು ಮ್ಯೂಸಿಯಂ ಬರಲಿಲ್ಲ ಅಂದರೆ ತುಂಬಾ ಮಿಸ್ ಮಾಡ್ಕೊತೀರಿ. ಆಮೇಲೆ ಅಲ್ಲಿ ಲಾಡು, ಆಮೇಲೆ ಬುಕ್ಸ್ ಎಲ್ಲ ಇಟ್ಟಿರ್ತಾರೆ. ನೀವು Krishna ನ ರಾಮಾಯಣ ಬುಕ್ಸು, ಭಗವದ್ಗೀತಾ, ಆಮೇಲೆ ತಿರುಪತಿ, ಇದು ತಿರುಪತಿ ಅಲ್ಲ, ಇಲ್ಲೇ ಇಸ್ಕಾನಲ್ಲಿ ಮಾಡಿರೋಂಥ ಲಾಡುಗಳು, ಪ್ರಸಾದಗಳನ್ನೆಲ್ಲ ಇಟ್ಟಿರ್ತಾರೆ. ನೀವೆಲ್ಲ ತೊಗೊಂಡು ಮನೆಗೆ ತೊಗೊಂಡು ಹೋಗ್ಬೋದು. ಆಮೇಲೆ ನಿಮಗೆ ಬೇರೆ ಬೇರೆ ಬುಕ್ಸ್ ಇದೆ, ಬುಕ್ಸ್ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಬನ್ನಿ ಸ್ನೇಹಿತರೆ, ಮತ್ತೇನೇನಿದೆ ಅಂತ ಇದ್ರಲ್ಲಿ ನೋಡೋಣ. ಇಷ್ಟು ಮ್ಯೂಸಿಯಮ್ದಾಗಿರುತ್ತೆ. ಸದ್ಯಕ್ಕೆ ನಾವು Krishna ಇಲ್ಲಿ ISCKON ಟೆಂಪಲ್ ಒಂದೇ ನೋಡ್ಬೇಕಂತ ಅಂದ್ಕೊಂಡಿದ್ದೀವಿ. ನಾವು ನೋಡಿದ್ದೀವಿ, ನಿಮಗೂ ತೋರಿಸಿದ್ದೀವಿ. ಈ ವ್ಲಾಗ್ ನಿಮ್ಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ನಮ್ಮ ಚಾನಲ್ನ ಯಾರು ಇಷ್ಟಪಡ್ತೀರಾ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಒಂದು ವೀಡಿಯೋಸ್ನ ಮಾಡ್ತಿರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬೈ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.